ಇದು ಮೈಸೂರು ನಾಟಿ ಅಂತ ಸರ್. ಇದು ನಾಟಿ ಕೋಳಿಲಿ ಪ್ಯೂರ್ ನಾಟಿ, ಮೈಸೂರು ನಾಟಿ ಅಂತ.
ಹಾಂ ಮೇಡಮ್.
ಇದು ನಾನು ಮೈಸೂರಿಂದನೇ ತರ್ಸೋದು. ಅಲ್ಲಿಂದಾನೇ ಒನ್ ಡೇ ಮರಿ ಕೊಡ್ತಾರೆ ಅವರು. ಆ ಒನ್ ಡೇ ಮರಿ ತಂದು ನಾವು ಅದನ್ನ ಬ್ರೂಡಿಂಗ್ ಎಲ್ಲ ಮಾಡ್ಕೊಂಡು ಮತ್ತೆ 3, 3.5, 4 ಮಂತ್ಸಿಗೆ ಮಟನ್ ಪರ್ಪಸ್ಸಿಗೆ ಬಂದ್ಬಿಡುತ್ತೆ ಸರ್.
ಹಾಂ ಮೇಡಮ್.
ಒಂದು 10 ಬೈ 10 ಇದ್ರೆ ಸಾಕು. ನನಗೀಗ ಮೊಟ್ಟೆಲೇ ನಾನು ಡೈಲಿ ಒಂದು ₹500 ಮೊಟ್ಟೆ ಮಾರ್ತಾ ಇದ್ದೀನಿ ನಾನು. 500 ಇಂಟು ನೋಡಿ 30 ಡೇಸ್ ಆಯ್ತು, 15,000 ಅಲ್ಲೇ ಆಗೋಗ್ಬಿಡುತ್ತೆ.
ಹೌದು ಮೇಡಮ್.
ಹಂಗೆ ಮನೇಲೇ ಮಾಡ್ಕೋಬೋದು ಅವ್ರು ₹20,000 ಆರಾಮಾಗಿ ಮಾಡ್ಕೋಬೋದು ಸರ್, ಮನೇಲಿ ಕೆಲಸ ಮಾಡ್ಕೊಂಡು. ಅದಕ್ಕೆ ಅಂತ ನಾವೇನು ಇನ್ವೆಸ್ಟ್ ಮಾಡೋದು ಬೇಕಾಗಿಲ್ಲ. ಇನ್ನು ಹೊಲಗಳೇನಾರ ಇತ್ತು, ಅವ್ರ ಜಮೀನ್ ಇತ್ತು, ಅದ್ರಲ್ಲೆಲ್ಲ ಕಳೆ ಎಲ್ಲ ಕೀಳ್ತೀವಲ್ಲ, ಆ ಕಳೆ ಎಲ್ಲ ಕಿತ್ತಿದೆಲ್ಲ ಚೀಲಕ್ಕೆ ತುಂಬ್ಕೊಬಂದು ಇಲ್ಲಿ ಸುರಿದು ಬಿಟ್ರೆ ಸಾಕು, ಅವು ತಾನೇ ತಾನು ತಿಂದು ಬಿಡ್ತವೆ.
ಮೇಡಮ್, ಈಗ ನೀವು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಅದ್ರ ಜೊತೆ ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಒಂದು ಸ್ಫೂರ್ತಿ ಅಥವಾ ಕಾರಣ ಮೇಡಮ್?
ಅದು ಕುರಿದು ಬಂದು ನಮಗೆ ಒಂದ್ ವರ್ಷ ವೆಯ್ಟ್ ಮಾಡ್ಬೇಕು, ಇಲ್ಲ 6 ತಿಂಗಳು ವೆಯ್ಟ್ ಮಾಡ್ಬೇಕು, ಇಲ್ಲ 3 ತಿಂಗಳು ಬ್ಯಾಚ್ ಬ್ಯಾಚ್ ಮಾಡಿದ್ರೆ ಆ ತರ ಮಾಡ್ಬೇಕು. ಅವಾಗ್ಲೇ ಸೇಲ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಮಟನ್ ಪರ್ಪಸ್ಸಿಗೆ ಅಂತ ಮಾಡಿದಾಗ ಈಗ ಮಟನ್ ತಿನ್ನೋದು ಅಂದ್ರೆ ತುಂಬಾ ಕಾಸ್ಟ್ಲಿ ಇರೋದ್ರಿಂದ ಯಾವಾಗ್ಲೂ ಮಟನ್ನಿಗೆ ಇದ್ ಮಾಡಕ್ಕಾಗಲ್ಲ. ನಮ್ಮಲ್ಲಿ ಇಲ್ಲಿ ಹೆಂಗಿದೆ ಅಂದ್ರೆ ಇಂಡಿಯನ್ ಎನ್ವೈರನ್ಮೆಂಟ್ ಅಲ್ಲಿ ಹೈ ಬಡ್ಜೆಟ್ ಅವರು ಇದಾರೆ, ಲೋ ಬಡ್ಜೆಟ್ ಅವರು ಇದಾರೆ. ಈಗ ಚಿಕನ್ ತಿನ್ನೋರು ಇದಾರೆ, ಮಟನ್ ಆದ್ರೆ ಈಗ 700 600 ಡೈಲಿ ಕೊಟ್ಟು ತಿನ್ನಕ್ ಆಗೋದಿಲ್ಲ.
ಹೌದು ಹೌದು ಮೇಡಮ್.
ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂದ್ರೆ ಇದಾರೆ ಒಂದ್ 500 ರೂಪಾಯಿ ಮುಗ್ದು ಹೋಗ್ಬಿಡುತ್ತೆ.
ಹಾಂ ಮೇಡಮ್.
ಹಂಗಾಗಿ ನಾನ್ ಅನ್ಕೊಂಡೆ ಈ ಕಡಿಮೆ ಇದನ್ನು ನೋಡ್ಬೇಕಲ್ಲ ನಾವು. ನಮ್ ಕುರಿಲಾದ್ರೂ ಅಷ್ಟೇನೆ. ನಾನ್ ಏನ್ ಮಾಡಿದ್ದೀನಿ ಅಂದ್ರೆ ಬಕ್ರೀದಿಗೆ ಬರ್ತಾರಲ್ಲ, ಅದ್ರಲ್ಲಿ ಈಗ 15,000ದಿಂದ 30,000ದವರೆಗೂ ಇದೆ ಹಲ್ಲಾಗಿರೋದು.
ಹಾಂ ಮೇಡಮ್.
ಈಗ ಕಡಿಮೆ ತಗೊಳ್ಳೋರು ಇರ್ತಾರೆ, ಜಾಸ್ತಿ ತಗೊಳ್ಳೋರು ಇರ್ತಾರಲ್ಲ.
ಹೌದು ಮೇಡಮ್.
ಹಂಗೆ ಈ ಕೋಳಿ ಆದ್ರೂ ಅಷ್ಟೇನೆ. ಈಗ ನನ್ಗೇನಾಗುತ್ತೆ, ಡೈಲಿ ಇನ್ಕಮ್ ಬರ್ತಾ ಹೋಗುತ್ತೆ, ಮತ್ತೆ ಡೈಲಿ ಕಸ್ಟಮರ್ಸ್ ಬಂದೇ ಬರ್ತಾರೆ. ಹಂಗಾಗಿ ನಾನು ಕೋಳಿನೂ ಸಹ ಅದ್ರ ಜೊತೆಗೆ ಇರ್ಲಿ, ಡೈಲಿ ಇನ್ಕಮಿಗೆ ಇರ್ಲಿ ಅಂತ ಮಾಡ್ಕೊಂಡಿದ್ದೀನಿ.
ಓಕೆ ಮೇಡಮ್, ಈಗ ಕೋಳಿನ ಎಲ್ಲಿಂದ ತಂದ್ರಿ ಮತ್ತೆ ಇದ್ರದ್ದು ದಿನಚರಿ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀರಿ ಮೇಡಮ್?
ಇದು ಮೈಸೂರು ನಾಟಿ ಅಂತ ಸರ್. ಇದು ನಾಟಿ ಕೋಳಿಲಿ ಪ್ಯೂರ್ ನಾಟಿ, ಮೈಸೂರು ನಾಟಿ ಅಂತ.
ಹಾಂ ಮೇಡಮ್.
ಇದು ನಾನು ಮೈಸೂರಿಂದನೇ ತರ್ಸೋದು. ಅಲ್ಲಿಂದಾನೇ ಒನ್ ಡೇ ಮರಿ ಕೊಡ್ತಾರೆ ಅವರು. ಆ ಒನ್ ಡೇ ಮರಿ ತಂದು ನಾವು ಅದನ್ನ ಬ್ರೂಡಿಂಗ್ ಎಲ್ಲ ಮಾಡ್ಕೊಂಡು ಮತ್ತೆ 3, 3.5, 4 ಮಂತ್ಸಿಗೆ ಮಟನ್ ಪರ್ಪಸ್ಸಿಗೆ ಬಂದ್ಬಿಡುತ್ತೆ ಸರ್.
ಹಾಂ ಮೇಡಮ್. ಹಾಂ ಮೇಡಮ್. ಈಗ ನೀವು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ಪ್ರಾಫಿಟಬಲ್ ಇದೆಯಾ ಮೇಡಮ್?
ಸರ್, ಪ್ರಾಫಿಟಬಲ್ ಇದೆ ಸರ್, ಪ್ರಾಫಿಟಬಲ್.
ಅಂದ್ರೆ ಇವಾಗ ನೀವು ಏನು ಮೊಟ್ಟೆ ಯಾವ ಥರ ಮಾರ್ತೀರಾ ಮತ್ತೆ ಮಾಂಸಕ್ಕೆ ಯಾವ ಥರ ಮಾರ್ತೀರಾ ಅಂತ ತಿಳಿಸ್ಕೊಡ್ತೀರಾ?
ಮೊಟ್ಟೆ ಅಂದ್ರೆ ಇದು ಹುಂಜ ಬಂದು 1 kg 400 gram 500 gram ಬರುತ್ತೆ ಸರ್.
ಹಾಂ ಮೇಡಮ್.
ನಾನು ಪರ್ ಕೆಜಿ ಲೆಕ್ಕ ಕೊಡ್ತೀನಿ. ಅಂದ್ರೆ 1 ಕೆಜಿನ 350 ಕೊಡ್ತೀನಿ ಇಲ್ಲಿ ಹೋಲ್ಸೇಲ್ ಅಲ್ಲಿ, ಅಲ್ಲ ರಿಟೇಲ್ ಅಲ್ಲಿ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಹೋಲ್ಸೇಲ್ ಅಲ್ಲಿ ಅಂದ್ರೆ 300 310 ಹಿಂಗ್ ಕೊಡ್ತೀನಿ ಸರ್.
ಮೊಟ್ಟೆ ಮೇಡಮ್?
ಆ ಮೊಟ್ಟೆ 15 ರೂಪಾಯಿ ಕೊಡ್ತೀನಿ ಸರ್, ಒಂದು ಮೊಟ್ಟೆ 15.
ಇಲ್ಲೆಲ್ಲ ಮಾರ್ಕೆಟಿಂಗ್ ಎಲ್ಲ ಏನು ಸಮಸ್ಯೆ ಇಲ್ವಾ ಮೇಡಮ್ ನಿಮಗೆ?
ಮಾರ್ಕೆಟಿಗೆ ಏನು ಸಮಸ್ಯೆ ಇಲ್ಲ ಸರ್, ನಮ್ಗೆ ಇದು ರೋಡ್ ಸೈಡೇ ಇರೋದ್ರಿಂದ ಮಾರ್ಕೆಟಿಗೆ ಏನು ಸಮಸ್ಯೆ ಇಲ್ಲ ಸರ್.
ಓಕೆ ಮೇಡಮ್, ಇಲ್ಲಿ ಕೋಳಿಗಳಲ್ಲಿ ಏನಾದರೂ ಸಾಮಾನ್ಯವಾಗಿ ರೋಗಗಳು ಕಾಣಿಸ್ಕೊಳ್ತಾ ಇರ್ತಾವೆ ಮೇಡಮ್, ಅಥವಾ ಕಾಣಿಸ್ಕೊಂಡಾಗ ಅಥವಾ ಅದಕ್ಕಿಂತ ಮುಂಚೆ ನೀವು ಏನೊಂದು ಮುನ್ನೆಚ್ಚರಿಕಾ ಕ್ರಮನ ಅನುಸರಿಸ್ತೀರ ಅಂತ ಹೇಳ್ತೀರಾ?
ಕೋಳಿಗಳಿಗೆ ಅಂದ್ರೆ ರೋಗಗಳು ಕಾಮನ್ ಸರ್. ಎಲ್ಲಾ ಮನುಷ್ಯರಿಗೆ ಹೇಗೆ ರೋಗ ಬರುತ್ತೋ ಕೋಳಿಗಳಿಗೂ ಹಾಗೆ ರೋಗ, ಎಲ್ಲಾ ಅನಿಮಲ್ಸಿಗೂ ರೋಗ ಬಂದೇ ಬರುತ್ತೆ.
ಹಾಂ ಮೇಡಮ್.
ಅವರು 1 ಡೇ ವ್ಯಾಕ್ಸಿನೇಷನ್ ಮಾಡಿರ್ತಾರೆ.
ಹಾಂ ಮೇಡಮ್.
ಆಮೇಲೆ ನಾನು 7 ಡೇಸಿನ ಮಾಡ್ಕೊಳ್ತೀನಿ, ಆಮೇಲೆ 14 ಡೇಸು, 21 ಡೇಸ್ ವ್ಯಾಕ್ಸಿನೇಷನ್ಸ್ ಮಾಡ್ಕೊಳ್ತೀನಿ ಸರ್.
ಹಾಂ, ಓಕೆ. ಈಗ ನೀವು ಬರೀ ದೊಡ್ಡ ಕೋಳಿ ಅಷ್ಟೇ ಮಾರಾಟ ಮಾಡ್ತೀರಿ?
ಇಲ್ಲ ಇಲ್ಲ ಸರ್, ಸಣ್ಣ ಕೋಳಿನೂ ಇದೆ ಸರ್, ನಮ್ಮಲ್ಲಿ ಸಣ್ಣ ಕೋಳಿನೂ ಇದೆ.
ಇದೆಯಾ ಸಣ್ಣ ಕೋಳಿ ಇದೆ?
ಮತ್ತೆ ಈಗ ಸಣ್ಣ ಕೋಳಿ 1 ಮಂತ್ ಬರೀನು ಸಹ ಸೇಲ್ಸ್ ಮಾಡ್ತೀನಿ ಸರ್, 1 ಮಂತ್.
ಓಕೆ ಮೇಡಮ್.
ಇದೆಲ್ಲ ನಾವೇ ಇಲ್ಲಿ ಕಾವಿಗೆ ಹಾಕಿ ಮರಿ ತೆಗ್ಸಿರೋದು ಸರ್ ಇದು.
ಇದೆಲ್ಲ ನೀವೇ ಕಾವಿಗೆ ಹಾಕಿ
ಈಗ ಹಾಕಿ ಕಾವಿಗೆ ಹಾಕಿದೆಲ್ಲ ನ್ಯಾಚುರಲ್ ಆಗಿ.
ನ್ಯಾಚುರಲ್?
ನಮ್ಮಲ್ಲಿ ಒಂದು 50-60 ಯಾಟೆಗಳಿದೆ.
ಹಾಂ ಮೇಡಮ್.
ಅದನ್ನೆಲ್ಲ ಇದು ಮೈಸೂರು ನಾಟಿ ಮೊಟ್ಟೆ ಬರುತ್ತಲ್ಲ, ಆ ಮೈಸೂರು ನಾಟಿ ಮೊಟ್ಟೆ ಎಲ್ಲ ನಾನು ಕಾವಿಗೆ ಹಾಕ್ಬಿಟ್ಟು ಮರಿ ತೆಗೆಸ್ಕೊಬಿಡ್ತೀನಿ ಸರ್.
ಹಾಂ, ಓಕೆ ಮೇಡಮ್.
ಇಲ್ಲಿ ಮರಿ ಇದೆ ನಮ್ಮಲ್ಲಿ ಈಗ.
ಹಾಂ ಮೇಡಮ್.
ನಾನು 1 ಮಂತ್ ಮರಿನ ಬ್ರೂಡಿಂಗ್ ಮಾಡಿ ಸೇಲ್ಸ್ ಕೊಡ್ತೀನಿ ಸರ್.
ಹಾಂ ಮೇಡಮ್.
ರೈತರಿಗೆ ಈಗ ಬ್ರೂಡಿಂಗ್ ಮಾಡ್ಕೊಳಕ್ ಬರಲ್ಲ, ಅವರಿಗೆಲ್ಲ ಒನ್ ಡೇ ಮರಿನ ಹೇಗ್ ಬ್ರೂಡ್ ಮಾಡ್ಬೇಕು ಅನ್ನೋದೆಲ್ಲ ಕಷ್ಟ ಆಗುತ್ತಲ್ಲ, ಅಂತವ್ರಿಗೆಲ್ಲ ಏನ್ ಮಾಡ್ಬಿಡ್ತೀನಿ ಅಂದ್ರೆ ನಾನು 1 ಮಂತ್ ಮರಿನ ಬ್ರೂಡಿಂಗ್ ಮಾಡಿ ಅದನ್ನ ನಾನು ಕ್ಯಾಲ್ಕುಲೇಷನ್ ಮಾಡಿ ಒಂದು ಎಷ್ಟು ಕಾಸ್ಟ್ ಖರ್ಚು ಬಂದಿದೆ ಅಂತ ಅದನ್ನ ನೋಡಿ ನಾನು ಅದನ್ನ ಸಪ್ಲೈ ಕೊಡ್ತಾ ಇದ್ದೀನಿ ಸರ್.
ಹಾಂ ಮೇಡಮ್. ಹೌದು ಮೇಡಮ್. ಹಾಂ ಮೇಡಮ್. ಹಾಂ, ಅದಕ್ಕೂ ಡಿಮ್ಯಾಂಡ್ ಇದೆಯಾ ಮೇಡಮ್?
ಸರ್ ಇದೆ ಇದೆ, ಕೇಳಿ ಆರ್ಡರ್ ಮಾಡಿರ್ತಾರೆ ಅವರಿಗೆ.
ಹಾಂ ಮೇಡಮ್.
ಎಷ್ಟು 100 ಮರಿನ ಅಂದ್ರೆ ಮಿನಿಮಮ್ 100 ಹೇಳಿದ್ದೀನಿ ನಾನು, 100 ಮರಿ ತಗೋಬೇಕು ಅಂತ. ಅದನ್ನು ಒಂದು ನಾನೆಲ್ಲ ರೇಟ್ ಎಲ್ಲಾನು ಒಂದು ಫಿಕ್ಸ್ ಮಾಡ್ಕೊಂಡು ಅವತ್ತಿಗೆ ಏನ್ ರೇಟ್ ಬಿದ್ದಿರುತ್ತೋ ಆ ರೇಟ್ ಫೀಡ್ ಕಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇದು ಯಾವಾಗ ಸೀಸನ್ ಅಲ್ಲಿ ಮೆಕ್ಕೆಜೋಳಕ್ಕೆಲ್ಲ ಯಾವ ತರ ಸೀಸನ್ ಇರುತ್ತಲ್ಲ, ಅದು ಒಂದೊಂದ್ ಸರಿ ಒಂದೊಂದ್ ತರ ಸೀಸನ್ ಇರುತ್ತೆ.
ಹಾಂ ಮೇಡಮ್.
ಆ ಸೀಸನ್ ನೋಡ್ಕೊಂಡು ನಾನು ಫೀಡ್ ಕಾಸ್ಟ್ ನ ಕ್ಯಾಲ್ಕುಲೇಷನ್ ಮಾಡಿ ಸೇಲ್ಸ್ ಮಾಡ್ತೀನಿ ಸರ್.
ಓಕೆ ಮೇಡಮ್, ಈಗ ನೀವು ಫೀಡಿಂಗಲ್ಲಿ ಹೆಂಗೆ ಖರ್ಚು ಕಡಿಮೆ ಮಾಡ್ತಾ ಇದ್ದೀರಿ ಮೇಡಮ್?
ನಾನು ಇದು ಮರಿ ಇದ್ದಾಗ ಒನ್ ಡೇ ಮರಿಯಿಂದ ಕೊಡ್ತಾರಲ್ಲ, ಅವಾಗ ಮಾತ್ರ ನಾನು ಕಂಪ್ನಿ ಫೀಡ್ಗಳು ಮಾತ್ರ ಯೂಸ್ ಮಾಡೋದು ಸರ್. ಸ್ಟಾರ್ಟ್ರು ಫ್ರೀ ಕೋಳಿಗೆ ಅಂತಾನೆ ಫೀಡ್ ಇರುತ್ತೆ, ಫ್ರೀ ಸ್ಟಾರ್ಟ್ರು, ಸ್ಟಾರ್ಟ್ರು, ಫಿನಿಶರ್ ಅಂತ ಬರುತ್ತೆ.
ಹಾಂ ಮೇಡಮ್. ಹಾಂ ಮೇಡಮ್.
ಅದನ್ನ ಮರಿಗಳಿಗೆ ಮಾತ್ರ ಯೂಸ್ ಮಾಡ್ತೀನಿ, ಒಂದು 40 ಡೇಸ್ವರೆಗೂ ಮಾತ್ರ ಯೂಸ್ ಮಾಡ್ತೀನಿ.
ಹಾಂ ಮೇಡಮ್.
ಆಮೇಲೆ ನಾನೇ ಈ ಮೆಕ್ಕೆಜೋಳ ಜಿನ್ನಿಗೆ ಹಾಕಿಸ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಸಜ್ಜೆ ಒಳಗಿದೆ ನಾನು ತೋರಿಸ್ತೀನಿ, ಸಜ್ಜೆ, ಜೋಳ, ಗೋಧಿ, ಇದೆಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಏನಿರುತ್ತ ಅದನ್ನೆಲ್ಲಾನು ನಾನು ಕಡಿಮೆ ರೇಟಿಂದ ಪರ್ಚೇಸ್ ಮಾಡಿ ಅದನ್ನ ಯೂಸ್ ಮಾಡ್ತೀನಿ.
ಹಾಂ ಮೇಡಮ್. ಹಾಂ ಮೇಡಮ್.
ಅದ್ರ ಜೊತೆಗೆ ಮತ್ತೆ ನಾನು ರೆಡ್ ನೇಪಿಯರ್ ಇರೋದ್ರಿಂದ ನಾನು ರೆಡ್ ನೇಪಿಯರ್ನು ಸಹ ಚಾಪ್ ಕಟ್ರಲ್ಲಿ ಚಾಪ್ ಮಾಡಿ ಕೋಳಿಗಳಿಗೆ ಹಾಕ್ಬಿಡ್ತೀನಿ ಸರ್.
ಓಕೆ ಮೇಡಮ್. ಈಗ ಒಂದು ರೈತ ಮಹಿಳೆ ಏನಿರ್ತಾರಲ್ಲ, ಅವರು ಹಿತ್ತಲಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂದ್ರೆ ಅವ್ರಿಗೆ ಏನೊಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಖಂಡಿತ ಸರ್, ನಾವು ಅವ್ರಿವ್ರ ಹತ್ರ ಹೋಗಿ ಕೆಲ್ಸಕ್ಕೆ ಹೋಗೋದ್ಕಿಂತ ಮನೇಲೇ ಇದ್ದವರು ಮನೇಲೆ ಬಹಳ ವೇಸ್ಟೇಜ್ ಬರುತ್ತೆ ಸರ್. ನಾವೀಗ ಅಡ್ಗೆ ಮನೆಯಲ್ಲೇ ಅಂತನೂ ಕಾಯಿ ಪಲ್ಯಗಳು ವೇಸ್ಟೇಜ್ ಬಂದಿರುತ್ತೆ, ಅನ್ನ ಉಳ್ದಿರುತ್ತೆ, ಪ್ರತಿ ಮನೆ ಅಂದ್ಮೇಲೆ ವೇಸ್ಟೇಜ್ ಅಗ್ರಿಕಲ್ಚರ್ದಂತೂ ಬಂದೇ ಬಂದೇ ಇರುತ್ತೆ.
ಹಾಂ ಮೇಡಮ್.
ಅದನ್ನೆಲ್ಲಾನು ನಾವು ಒಂದ್ ಕಡೆ ಕಲೆ ಹಾಕ್ತಿವಿ. ಒಂದು ಕೋಳಿಗೆ ಅಂತ ತುಂಬಾ ಜಾಗ ಬೇಡ ಸರ್, ಒಂದು 10 ಬೈ 10 ಇದ್ರೆ ಸಾಕು. ಆ 10 ಬೈ 10 ಅಲ್ಲೇನೆ ಈ ತರ ಒಂದು ಕಟ್ಟಿಗೆಗಳನ್ನೆಲ್ಲ ಕಟ್ಕೊಂಡು ಅದಕ್ಕೇನಪ್ಪಾ ಅಂದ್ರೆ ಈ ಮುಂಗುಸಿ, ನಾಯಿ ಈ ತರ ಬರ್ದಂಗೆ ಈ ತರ ಮೆಶ್ಗಳು ಕಟ್ಕೊಳ್ಬೇಕಷ್ಟೇ.
ಹಾಂ ಮೇಡಮ್. ಹಾಂ ಮೇಡಮ್.
ಈ ತರ ಮೆಶ್ಗಳು ಮನೇಲೇ ಇರ್ತಕ್ಕಂಥದ್ದನ್ನ ಏನೇ ಆಗ್ಲಿ ಅದನ್ನು ಕಟ್ಕೊಂಡು ಸಾಕೋಬಹುದು ಸರ್ ಅವ್ರ ಮನೆಯಲ್ಲಿ.
Okay madam.
ಒಂದು 100 ಕೋಳಿನ ಅದ್ರಲ್ಲಿ ಒಂದು ಹ್ಯಾಟೆ ಅಂದ್ರೆ ಅದ್ರಲ್ಲಿ ಒಂದು 100 ಕೋಳಿ ಇದೆ ಅಂದ್ರೆ ಒಂದು 80 ಯಾಟೆ ಇಟ್ಕೊಂಡು ಒಂದು 20 ಹುಂಜನ್ನ ಇಟ್ಕೊಂಡ್ರೆ ಅದ್ರ ಜೊತೆಗೆ ಅವ್ರ 100% ಸರ್ ಮನೇಲಿ ಒಂದು 20,000 ರುಪೀಸ್ ಮಾಡ್ಬೋದು ನೋಡಿ ಸರ್.
Okay madam.
ನನಗೀಗ ಮೊಟ್ಟೆಲೇ ನಾನು ಡೈಲಿ ಒಂದು 500 ರುಪೀಸ್ ಮೊಟ್ಟೆ ಮಾರ್ತಾ ಇದ್ದೀನಿ ನಾನು. 500 ಇಂಟು ನೋಡಿ 30 ಡೇಸ್ ಆಯ್ತು, 15,000 ಅಲ್ಲೇ ಆಗೋಗ್ಬಿಡುತ್ತೆ.
ಹೌದು ಮೇಡಮ್.
ಹಂಗೆ ಮನೇಲೇ ಮಾಡ್ಕೋಬೋದು ಅವ್ರು 20,000 ರೂಪಾಯಿ ಆರಾಮಾಗಿ ಮಾಡ್ಕೋಬೋದು ಸರ್ ಮನೇಲಿ ಕೆಲಸ ಮಾಡ್ಕೊಂಡು. ಅದಕ್ಕೆ ಅಂತ ನಾವೇನು ಇನ್ವೆಸ್ಟ್ ಮಾಡೋದು ಬೇಕಾಗಿಲ್ಲ. ಇನ್ನು ಹೊಲಗಳೇನಾರ ಇತ್ತು, ಅವ್ರ ಜಮೀನ್ ಇತ್ತು, ಅದ್ರಲ್ಲೆಲ್ಲ ಕಳೆ ಎಲ್ಲ ಕೀಳ್ತೀವಲ್ಲ, ಆ ಕಳೆ ಎಲ್ಲ ಕಿತ್ತಿದೆಲ್ಲ ಚೀಲಕ್ಕೆ ತುಂಬ್ಕೊಬಂದು ಇಲ್ಲಿ ಸುರಿದು ಬಿಟ್ರೆ ಸಾಕು, ಅವು ತಾನೇ ತಾನು ತಿಂದು ಬಿಡ್ತವೆ. ಇನ್ನು ಏನಾರ ನಿಯರ್ ಬೈ ಮಾರ್ಕೆಟ್ ಏನಾರ ಇತ್ತು ಅಂದ್ರೆ ಅವರು ಸ್ವಲ್ಪ ಸುತ್ತಮುತ್ತ ಕಾಯಿಪಲ್ಯ ಮಾರ್ಕೆಟ್, ವೆಜಿಟೇಬಲ್ ಮಾರ್ಕೆಟ್ ಏನಾರ ಇತ್ತು ಅಂದ್ರೆ ಸಂಜೆ ಸುಮ್ನೆ ಹಂಗೆ ಹೋಗಿ ಚೀಲಗಳಿಗೆ ಹೇಳ್ ಬಂದ್ರೆ ಸಾಕು, ಅವರೇ ಎತ್ತಿಟ್ಬಿಡ್ತಾರೆ ಸರ್. ಒಂದೊಂದು ಅವ್ರಿಗೆ ಒಂದು 10-20 ರೂಪಾಯಿ ಕೊಟ್ರೆ ಸಾಕು. ಅಲ್ಲಿ ಮಾರ್ಕೆಟ್ ಅಲ್ಲಿ ಸೊಪ್ಪಿನವರೆಲ್ಲ ಕೂತ್ಕೊಂಡಿರ್ತಾರಲ್ಲ, ಒಂದು ಚೀಲ ಇಟ್ಬಿಟ್ಟು ಅಮ್ಮ ಇದು ಕಾಕಿ, ಇದು ನಾನು ತಗೊಂಡೋಗ್ತೀನಿ ವೇಸ್ಟ್ ಅಂದ್ರೆ ಅವರು ಮುನ್ಸಿಪಾಲ್ಟಿಗೆ ಹಾಕ್ಲೇಬೇಕು ತಗೊಂಡೋಗಿ. ಅದ್ರ ಬದಲು ಅದು ಚೀಲಕ್ಕೆ ಹಾಕಿರ್ತಾರೆ, ಆ ಚೀಲದಲ್ಲಿ ನಾವು ತಗೊಬಂದ್ ಸುರಿದ್ ಬಿಟ್ರೆ ಸಾಕು ಸರ್, ತಿಂದ್ಬಿಡ್ತೇವೆ.
Okay madam.